ಆಗ ಸುಧನ್ವನು ಬೇಗನೆ, ಆಗ ಸುಧನ್ವನು ಬೇಗದೆ ರಣಕನು ವಾಗುತ್ತ ಮುಖದಿಂದ, ರಣಕನು ವಾಗುತ್ತ ಮುಖದಿಂದ ವಾಗುತ್ತ ಕಮಲಿ ವಂದಿಸುತ್ತಲದಿ ನಮಿತ ಆಗುತ್ತಲಿಂದೆಂದ.
ಓಂ ನಮೋ ಭಗವತೆ ವಾಸುದೇವಾಯ. ಮನುಷ್ಯನ ಬದುಕಿನಲ್ಲಿ ಒದಗಿ ಬರುವಂತಹ ದಿನಗಳೆಲ್ಲವೂ ನೆನಪಿರುವುದಿಲ್ಲ, ಆದ್ರೆ ಮರೆಯಲಿಕ್ಕಾಗದೇ ಇರುವಂತಹ ಅಮೂಲ್ಯವಾದಂತಹ ದಿವಸಗಳು ಅಂತ ಕೆಲವು ಒದಗಿ ಬರ್ತದಂತೆ. ಅಂತಹ ಒಂದು ಸುದಿನ ಈ ಸುಧನ್ವನ ಬದುಕಿನಲ್ಲಿ ಈ ದಿವಸ ಒದಗಿ ಬಂದಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲವೇ ಅಲ್ಲ. ಅದಕ್ಕೆ ಕಾರಣವಾದದ್ದು ಹಸ್ತಿನಾವತಿಯ ಧರ್ಮರಾಯನಿಂದ ಪೂಜಿಸಲ್ಪಟ್ಟಿರುವಂತಹ ಯಜ್ಞಾಶ್ವ ನಮ್ಮ ಚಂಪಕಾವತಿಯನ್ನ ಸೇರಿದೆ. ಆ ತುರಗದ ರಕ್ಷಣಾರ್ಥವಾಗಿ ಬಂದಿರುವ ಪಾರ್ಥ ಬದುಕುಳ್ಳವರು ಕಟ್ಟಿ ಕಾದಾಡಬೇಕು ಎನ್ನುವಂತಹ ವಾಕ್ಯವನ್ನ ಲೇಖನದಲ್ಲಿ ಓದಿರುವಂತಹ ನನ್ನಪ್ಪ ಹಂಸಧ್ವಜ ಭೂಪತಿಗಳು ಶಾಸ್ತ್ರೀಯ ಪಂಥಕ್ಕೆ ಅನುಗುಣವಾಗಿ ಕುದುರೆಯನ್ನ ಕಟ್ಟಿದ್ದಾರೆ. ಮಾತ್ರ ಅಲ್ಲ, ಯುದ್ಧದ ಸಿದ್ಧತೆಯನ್ನು ನಡೆಸಿದ್ದಾರೆ. ನಮ್ಮ ಸೇನೆಯ ಮುಂದಾಳತ್ವವನ್ನು ವಹಿಸುವುದಕ್ಕೆ ನೆರೆದಿರುವಂತಹ ಸಭೆಯಲ್ಲಿ ಈ ಸುಧನ್ವನೇ ಸೂಕ್ತ ಎನ್ನುವುದಾಗಿ ಭಾವಿಸಿ ಹರಸಿ ಆಶೀರ್ವದಿಸಿ ಕಳುಹಿಕೊಟ್ರು. ಬರುತ್ತಾ ಇರುವ ಪಾರ್ಥ, ನಡೆಯುತ್ತಾ ಇರುವುದು ಘನಘೋರವಾದಂತಹ ಸಂಗ್ರಾಮ. ಒಬ್ಬ ಮಹಾಸಮರ್ಥನಾದಂತಹ ಪಾರ್ಥನನ್ನು ಎದುರಿಸುವಂತಹ ಸೌಭಾಗ್ಯವನ್ನು ನನ್ನ ಬದುಕಿನಲ್ಲಿ ಒದಗಿ ಬಂದಿದೆ ಅಂತ ಆದ್ರೆ ಕೇವಲ ತಂದೆಯ ಆಶೀರ್ವಾದ ಒಂದೇ ಸಾಕಾಗಲಾರದು, ಹೆತ್ತವೇ ಆಶೀರ್ವಾದ ಬೇಕು ಎನ್ನುವ ಕಾರಣಕ್ಕಾಗಿ ಹೋಗಿ ನನ್ನಮ್ಮ ಸುಗರ್ಭಾದೇವಿ ಅಡಿದಾವರಿಯಲ್ಲಿ ವಂದಿಸಿಕೊಂಡೆ. ವಿಚಾರವನ್ನೆಲ್ಲ ವಿಶದಿಸಿ ಅವಳಲ್ಲಿ ವಿವರಿಸಿಕೊಂಡೆ. ಆ ಸಂದರ್ಭ ಎಲ್ಲ ತಾಯಿ ಹಾಗೆ ನನ್ನಮ್ಮ ಕಂಗಾಲಾಗಲಿಲ್ಲ. ಧೈರ್ಯದಿಂದ ಹೇಳಿದ್ದಾಳೆ, ಲೇಸು ಮಗನೇ ಪಾಂಡುಸುತರ ರಕ್ಷಿಸುತ್ತಿಹ ವಾಸುದೇವನು ದಯದಿ ಮೈಸಿರಿಯನ್ನು ತೋರಲು ಇಚ್ಛಿಸಬಹುದೆಂಬ ಆಸೆಯನ್ನಯ ಮನದಿ ಎನ್ನುವುದಾಗಿ ಹೇಳಿಕೊಂಡ್ಲು. ಆ ನನ್ನ ಮನ ಆಶಯವನ್ನು ಈಡೇರಿಸುವುದಕ್ಕಾಗಿ ಶ್ರೀಕೃಷ್ಣ ರಾಯನನ್ನು ಭರಿಸುವಂತಹ ಉಪಾಯ ಅದನ್ನು ನಾನು ತಿಳಿದಿದ್ದೇನೆ ಅಮ್ಮ. ಪಾರ್ಥನನ್ನ ನೋಯಿಸಿದ ಮರುಕ್ಷಣದಲ್ಲಿ ಆ ಶ್ರೀಹರಿ ಖಂಡಿತ ಇಲ್ಲಿಗೆ ಬರ್ತಾನೆ ಎನ್ನುವಂತಹ ಧೈರ್ಯದ ಮಾತನ್ನು ಹೇಳಿದೆ. ಆಗ ನನ್ನಮ್ಮ ಒಂದು ಎಚ್ಚರಿಕೆ ಮಾತನ್ನು ಹೇಳಿದ್ಲು, ಶ್ರೀಕೃಷ್ಣನನ್ನ ಈ ರೀತಿಯಾಗಿ ನೀನು ಕರೆಸಿಕೊಂಡರು ಬರುವ ಕೃಷ್ಣ ಪಾರ್ಥನ ಪಕ್ಷಪಾತಿಯಾಗಿ ಬರ್ತಾನೆ. ಆ ಸಂದರ್ಭದಲ್ಲಿ ಒಬ್ಬ ವೀರ ಕ್ಷತ್ರಿಯನಾಗಿ ನೀನು ಹೋರಾಟ ನಡೆಸಬೇಕೇ ವಿನಃ ಯಾವುದೇ ಕಾರಣಕ್ಕೂ ಹಿಂದೆ ಹಿಮ್ಮೆಟ್ಟಬಾರದು ಎನ್ನುವುದಾಗಿ ಆಡಿದಳು. ಹಿಂದೆ ಹಿಮ್ಮೆಟ್ಟಲು ಕಂದನೆ ನಿನ್ನಯ, ಗೋವಿಂದನ ಭಕ್ತನೇ ಎನ್ನುವುದಾಗಿ ಅಮ್ಮನಿಗೆ ಧೈರ್ಯದ ಮಾತನ್ನು ಹೇಳಿ ಅವರ ಆಶೀರ್ವಾದವನ್ನು ಪಡೆದೆ. ಆಮೇಲೆ ನನ್ನ ತಂಗಿ ಕೂಡಲೇ ಧಾವಿಸಿ ಬಂದಳು. ನಾಳೆಯ ದಿವಸ ಎಲ್ಲಿಯಾದ್ರೂ ಯುದ್ಧ ಕ್ಷೇತ್ರದಲ್ಲಿ ನೀನು ಸೋತೆ ಅಂತ ಆದ್ರೆ ತಾನು ಸೇರಿದ ತನ್ನ ಗಂಡನ ಮನೆಯಲ್ಲಿ ತನ್ನನ್ನ ಈ ರೀತಿಯಾಗಿ ಹೀಯಾಳಿಸ್ತಾರೆ ಅಣ್ಣ, ರಣಾಂಗಣದಲ್ಲಿ ಸೋತು ಬಂದಿರುವಂತಹ ಸುಧನ್ವನ ತಂಗಿ ನೀನು ಎನ್ನುವುದಾಗಿ, ಆದ್ರಿಂದ ಯಾವುದೇ ಕಾರಣಕ್ಕಾಗೂ ನೀನು ಸೋಲಬಾರದು ಎನ್ನುವುದಾಗಿ ದೂರಾಲೋಚನೆಯ ಮಾತನ್ನಾಡಿದಳು. ಅವಳಿಗೂ ಧೈರ್ಯದ ಮಾತನ್ನು ತಿಳಿಸಿದ್ದೇನೆ, ಅವಳ ಶುಭ ಹಾರೈಕೆಯನ್ನ ಪಡೆದಿದ್ದೇನೆ. ಈಗ ಜನನಿ ಸೋದರಿಯನು
ಜನನಿ ಸೋದರಿಯ ಬೀಳ್ಕೊಂಡು ಸುಧನ್ವನು ತನ್ನಯ ಮಂದಿರ ಕೈದರುದ, ತನ್ನಯ ಮಂದಿರ ಕೈತರುದ. ಜನನಿ ಸೋದರಿಯ ಬೀಳ್ಕೊಂಡು ಸುಧನ್ವನು ತನ್ನಯ ಮಂದಿರ ಕೈತರುದ.
ತಾಯಿಯ ಆಶೀರ್ವಾದವನ್ನು ತಂಗಿಯ ಶುಭ ಹಾರೈಕೆಯನ್ನು ಪಡೆದ ಹಾಗಾಯಿತು. ಜನನಿ ಸೋದರಿಯರಿಂದ ಬೀಳ್ಗೊಂಡಿದ್ದೇನೆ. ನೇರವಾಗಿ ರಣಾಂಗಣವನ್ನು ಸೇರಿಕೊಳ್ಳದೆ. ಆಹಾ, ತಂದೆ ತಾಯಿಯಿಂದಲೋ ತಂಗಿಯಿಂದಲೋ ಶುಭ ಹಾರೈಕೆಯನ್ನು ಪಡೆದ ನಾನು ರಣಾಂಗಣವನ್ನು ಸೇರಿಕೊಳ್ಳುವುದಲ್ಲ, ನನಗಾಗಿಯೇ ಕಾತರಿಸುವಂತಹ ಜೀವವೊಂದು ನನ್ನ ಮನೆಯಲ್ಲಿದೆ ಎನ್ನುವುದನ್ನು ನಾನು ಮರೆಯಬಾರದು. ನನ್ನ ಬಾಳನ್ನು ಬೆಳಗುವುದಕ್ಕಾಗಿ ಬಂದಿರುವಂತಹ ಭಾಗ್ಯ ದೇವತೆ ನನ್ನ ಮಡದಿ ಪ್ರಭಾವತಿ. ಯಾವುದೇ ಸುಖ ಕಷ್ಟ ಇದ್ದರೂ ಅವಳಲ್ಲಿ ಹಂಚಿಕೊಳ್ಳಬೇಕಾದದ್ದು ನನಗೆ ಆದ್ಯ ಕರ್ತವ್ಯ. ರಣಾಂಗಣಕ್ಕೆ ನಾನು ಧಾವಿಸುತ್ತಾ ಇರುವಂತಹ ಈ ಸುವಾರ್ತೆಯನ್ನ ನನ್ನ ಮಡದಿಗೆ ಹೇಳಿಯೇ ಮುಂದಡಿಯನ್ನು ಇರಿಸುವುದು ಒಳ್ಳೆಯದು. ಪ್ರಭಾವತಿ ಮಂದಿರವನ್ನು ಸೇರಿಕೊಳ್ತೇನೆ.
ಅಮಿತರುಳಾದನು ರಾಣಿ ಪ್ರಭಾವತಿ ಕನಕದ ಮುದ್ರೆಯೊಳು ಅನುಲೇಪನ ಕಸ್ತೂರಿ ವೀಳ್ಯಂಗಳ ಮಿನುಗುವ ಸಂಪಿಗೆ ಹೂಗಳಿರಿಸಿಕೊಂಡು ಇನಿಯನಿ ಇದಿರಾಗುತ್ತ ಬಂದಳು ಕಾಮನ ಮದದಾನೆಯೊಳು. ಆ ಆ ಸತಿಶಿರೋಮಣಿ ಪ್ರಭಾವತಿಯೇ ಸತೇ ಶಿರೋಮಣಿ ಪ್ರಭಾವತಿ ರತಿಯ ಸೋಲಿಬ ರೂಪಿನತಿ ಸೊಗಸಿನಲಿ ರತಿಯ ಸೋಲಿಬ ರೂಪಿನತಿ ಸೊಗಸಿನಲಿ ರತುನ ಆಭರಣಗಳ ದ್ಯುತಿ ಬೆಳಗೂತಲಿ ರತುನ ಆಭರಣಗಳ ದ್ಯುತಿ ಬೆಳಗುತ್ತಲಿ ಪ್ರತಿಮಾದ ಗಜದಂತೆ ಗತಿಯ ಇಡುತ್ತಲೇ ಗತಿಯ ಇಡುತ್ತಲೇ ಪ್ರತಿಮ ಗಜದಂತೆ ಗತಿಯ ಇಡುತ್ತಲೇ ಗತಿಯ ಇಡುತ್ತಲೇ ಚತುರಥೆಯ ನಿರೆಯುಡುಗೆ ಚತುರತೆಯ ನಿರಿ ಉಡುಗೆಗಳು ನಿರಿ ಉಡುಗೆಗಳು ಚತುರತೆಯ ನಿರಿ ಉಡುಗೆ ನಿರಿ ಉಡುಗೆಗಳು ಶೋಭಿತ ಚೆಲುವಿನ ಅರ್ಧ ಚಂದ್ರಾಕೃತಿಯ ಫಣೆ ಶೋಭಿತದ ಚೆಲುವಿನ ಅರ್ಧ ಚಂದ್ರಾಕೃತಿಯ ಫಣೆ ಕಸ್ತೂರಿ ತಿಲಗ ಭೂಲತೆಯ ಮಾನಿನಿ ಅತಿ ಹರುಷದಲ್ಲಿ ಕಸ್ತೂರಿ ತಿಲಗ ಭೂಲತೆಯ ಮಾನಿನಿ ಅತಿ ಹರುಷದಲ್ಲಿ ಪತಿಗೆ ಇದಿರಾಗುತ್ತ ಬಂದಳು ಪ್ರಭಾವತಿ ಪತಿಗೆ ಎದಿರಾಗುತ್ತ ಬಂದಳು.
ಭ್ರೂಲತೆಯ ಮಾನಿನಿ ಅತಿ ಹರುಷದಲ್ಲಿ ಪತಿಗೆ ಎದಿರಾಗುತ್ತ ಬಂದಳು ಪ್ರಭಾವತಿ. ಇನಿಯಾಗಿದಿರಾಗುತ್ತ ಬಂದಳು ಪ್ರಭಾವತಿ. ಪತಿಗೆ ಎದಿರಾಗುತ್ತ ಬಂದಳು. ಚತುರತೆಯ ನಿಧಿ ಉಡುಗೆಗಳ ಶೋಭಿತದ ಚೆಲುವಿನ ಅರ್ಧ ಚಂದ್ರಾಕೃತಿಯ ಪಣೆ ಕಸ್ತೂರಿ ತಿಲಕ ಭ್ರೂಲತೆಯ ಮಾನಿನಿ ಅದೇ ಹರುಷದಲ್ಲಿ ಪತಿಗೆ ಇದಿರಾಗುತ್ತ ಬಂದಳು ಪ್ರಭಾವತಿ. ಇನಿಯ ಇದಿರಾಗುತ್ತ ಬಂದಳು ಬಂದಳು ಬಂದಳು. ಆ ಭ್ರೂಲತೆಯ ಮಾನಿನಿ ಅತಿ ಹರುಷದಲ್ಲಿ ಪತಿಗೆ ಎದಿರಾಗುತ್ತ ಬಂದಳು ಪ್ರಭಾವತಿ. ಇನಿಯ ಎದಿರಾಗುತ್ತ ಬಂದಳು ಪ್ರಭಾವತಿ. ಪತಿಗೆ ಎದಿರಾಗುತ್ತ ಬಂದಳು. ಪತಿಗೆ ಎದಿರಾಗುತ್ತ ಬಂದಳು ಪ್ರಭಾವತಿ. ಪತಿಗೆ ಎದಿರಾಗುತ್ತ ಬಂದಳು. ಪತಿಗೆ ಎದಿರಾಗುತ್ತ ಬಂದಳು. ಪತಿಗೆ ಎದಿರಾಗುತ್ತ ಬಂದಳು ಪ್ರಭಾವತಿ. ಪತಿಗೆ ಎದಿರಾಗುತ್ತ ಬಂದಳು.
ಪತಿಗೆ ಎದಿರಾಗುತ್ತ ಬಂದಳು ಪ್ರಭಾವತಿ, ಪತಿಗೆ ಎದಿರಾಗುತ್ತ ಬಂದಳು. ಆ
ಆ ಸಾಕು ಸಾಕು, ಏನು ಹೊಗಳಿಕೆ ಇದು, ಅತಿಯಾಗಿಲ್ವಾ?
ಹ್ಮ್ ಹೌದಾ?
ಹಾ, ಹೀಗೆ ಹೊಗಳಬೇಕು ಅಂತಿಲ್ವೇ?
ಹ್ಮ್ ಹ್ಮ್
ಹಾಗಾಗಿ ಸಾಕು ಅಂತ ಹೇಳಿದ್ ನಾನು.
ಹ್ಮ್
ಸತಿ ಶಿರೋಮಣಿ ಪ್ರಭಾವತಿ, ಪ್ರಭಾವತಿ ಸರಿ, ಶಿರೋಮಣಿ ಬೇಕೆ?
ಹ್ಮ್ ಹಾ
ಆ ಸ್ಥಾನಮಾನಕ್ಕೆ ನಾನು ಏರಿದ ಹೆಣ್ಣೆ.
ಹಾ
ನಾನು ಆ ಬಗ್ಗೆ ಯೋಚಿಸ್ತಾ ಇದ್ದೆ. ಈಗ ನಿಮ್ಮ ಒಳಧ್ವನಿಯನ್ನು ಚೆನ್ನಾಗಿ ಅರ್ಥವಾಯಿತು. ನನ್ನ ಸಖಿಯಾದ ನೀವೆಲ್ಲ ಒಟ್ಟಾಗಿ ನನಗೆ ಹಾರೈಸುವ ಶಬ್ದ ಪ್ರಭಾವತಿ ನೀನು ಸತಿ ಶಿರೋಮಣಿಯಾಗು ಎಂಬುದಾಗಿ ಅಲ್ವೇ?
ಹ್ಮ್ ಹ್ಮ್
ಮಗಳೇ ಫಲವತಿಯಾಗು ಎಂಬುದಾಗಿ.
ಹಾ
ನನ್ನ ಅತ್ತೆಯ ಆಶೀರ್ವಾದ ಹುಸಿಯಾಗ್ಲಿಕ್ಕಿಲ್ಲ ತಾನೆ.
ಹಾ
ಯಾವುದಕ್ಕೂ ಗಂಡ ಮನೆಗೆ ಬರಬೇಕಲ್ವಾ?
ಹೌದಲ್ಲ?
ಬರಬೇಕಿತ್ತಲ್ಲ, ಯಾಕೆ ಬರ್ಲಿಲ್ಲ? ಬರಬೇಕು. ಸ್ವಾಮಿ ನಮೋ ನಮಃ.
ಪ್ರಭಾವತಿ.
ಬನ್ನಿ, ಒಳಗಡೆ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ. ಯಥಾಮತಿಯಾಗಿ ಯಥೋಚಿತವಾಗಿ ಸತ್ಕಾರವನ್ನು ಮಾಡಿದ್ದೇನೆ.
ಆ
ಕ್ಷಮಿಸಿ, ಕೇಳುವುದಿಲ್ಲ ನಾನು.
ಯಾಕೆ?
ಗಂಡ ಹೆಂಡತಿಯಲ್ಲಿ ಕ್ಷಮದ ವಿಚಾರ ಯಾಕೆ ಹೇಳಿ ಅಲ್ಲವೇ?
ಆ
ಮತ್ತೆ ಹೆಣ್ಣಾದವಳು ಅಥವಾ ಹೆಂಡತಿಯ ತಪ್ಪು ಮಾಡಬಾರದು.
ಆ
ಹಾಗಾಗಿ ಕ್ಷಮೆ ಕೇಳುವುದೇ ಇಲ್ಲ ನಾನು ಅಲ್ಲವಾ?
ಸರಿ ಸರಿ ಸರಿ. ಓ,
ಪಾದೋದಕವನ್ನು ತೀರ್ಥ ಅಂತ ಸ್ವೀಕರಿಸಿದೆ.
ಹಾ, ನಿಮಗೆಲ್ಲ ಬಹಳ ಸುಲಭವೇ.
ನಮ್ಮ ಭಾಗ್ಯ ನೋಡಿ. ಏನು
ನಿಮಗೆಲ್ಲ ತೀರ್ಥ ಅಂತ ಸ್ವೀಕಾರ ಮಾಡುವುದಿದ್ರೆ ಗಂಡನ ಕಾಲು ತೊಳೆದ್ರಾಯ್ತು, ಅದನ್ನೇ ತೀರ್ಥ ಅಂತ ಸ್ವೀಕಾರ ಮಾಡಿದ್ರಾಯ್ತು.
ಮತ್ತೆ ನಿಮಗೆ
ನಮಗೆಲ್ಲ ಎಲ್ಲಿ ತೀರ್ಥ ಕ್ಷೇತ್ರ ಉಂಟು ಅದು ಹುಡುಕಿ ಹೋಗ್ತೇವೆ.
ನಮ್ಮ ಭಾಗ್ಯ ಸ್ವಾಮಿ.
ಏನು
ಗಂಡ ಅಂದ್ರೆ ದೇವರು.
ಆ
ದೇವರ ಪೂಜೆ ಮಾಡಿದ ಮೇಲೆ, ಅಭಿಷೇಕ ಮಾಡಿದ ಮೇಲೆ ಅದು ತೀರ್ಥವೇ.
ಹ್ಮ್ ಆಹಾ
ಎಷ್ಟು ಅನುಕೂಲ ಮಾಡಿಕೊಟ್ಟಿದೆ ನೋಡಿ ಧರ್ಮ ಅಥವಾ ಶಾಸ್ತ್ರ.
ಆ
ಗಂಡನ ಪುಣ್ಯದಲ್ಲಿ ಹೆಂಡತಿಗೆ ಅರ್ಧ ಪಾಲಿದೆ, ಗಂಡನ ಪಾಪದಲ್ಲಿ ಹೆಂಡತಿಗೆ ಪಾಲೇ ಇಲ್ಲ.
ಇದೆ. ಇಲ್ಲ.
ಹೆಂಡತಿಯ ಪುಣ್ಯದಲ್ಲಿ ಗಂಡನಿಗೆ ಪಾಲಿಲ್ಲ, ಹೆಂಡತಿಯ ಪಾಪದಲ್ಲಿ ಗಂಡನಿಗೆ ಅರ್ಧ ಪಾಲು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಅನುಕೂಲ ಇರುವಾಗ ಈ ಧರ್ಮದ ಬಗ್ಗೆ ನನಗೆ ಗೌರವ ಇರದೆ ಹೋಗ್ತದೆ ಹೇಳಿ?
ಹಾ ಖಂಡಿತ ಖಂಡಿತ. ಪ್ರಪಂಚದ ಎಲ್ಲಾ ಹೆಂಗಸರಿಗೂ ಇದೆಲ್ಲ ಸರಿ ಗೊತ್ತಿದ್ರೆ ಗಂಡನಿಗೆ ಅಪಾಯ ಬಿಟ್ರೆ ಹೆಂಡತಿಗೆ ಅಪಾಯ ಇಲ್ಲ.
ಖಂಡಿತ ಇಲ್ಲ ಸ್ವಾಮಿ.
ಆ
ಇದೊಂದು ವಿಭಾಗದಲ್ಲಿ ಅನುಕೂಲ ಬಿಟ್ರೆ ಉಳಿದೆಲ್ಲ ವಿಭಾಗವನ್ನು ಆಲೋಚನೆ ಮಾಡಿದ್ರೆ ನಿಮಗೆ ಅನುಕೂಲ.
ಆ ಹ್ಮ್ ಆ
ಪ್ರಥಮ ಆದ್ಯತೆ ಗಂಡನಿಗೆ.
ಗಂಡನಿಗೆ.
ಗಂಡನ ಮನಸ್ಸನ್ನು ಅರಿತು ಹೆಂಡತಿ ನೆರೆಯಬೇಕಾದವಳು.
ಹ್ಮ್
ಹೆಚ್ಚೇನು ಎಲ್ಲಾ ವಿಭಾಗದಲ್ಲಿಯೂ ಆಲೋಚನೆ ಮಾಡಿ ಗಂಡನೇ ಪ್ರಥಮ, ಹೆಂಡತಿ ಅವನ ಛಾಯಾನುವರ್ತಿ.
ಆ ಆ ಆ
ಆ ದಿಶೆಯಲ್ಲಿ ಆಲೋಚನೆ ಮಾಡಿದ್ರೆ ನಿಮಗೆ ಅನುಕೂಲ ಅಲ್ವಾ?
ಆದ್ರಿಂದಲೇ ದಾಂಪತ್ಯ ಎನ್ನುವುದಕ್ಕೊಂದು ಅರ್ಥ ಬರುವುದಲ್ವೇನೆ?
ಹ್ಮ್ ಹದಿವದೆಯ ಧರ್ಮವೇ ಹಾಗೆ.
ಹಾ ಆ ಹ್ಮ್
ಅಯ್ಯೋ, ಪ್ರಸಾದವನ್ನು ಮುರಿದಿದ್ದೇನೆ ಸ್ವಾಮಿ.
ಸರಿ.
ವಲ್ಲಭ, ಇಷ್ಟು ವಿನೀತಳಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಮಸ್ಕರಿಸಿಕೊಂಡು ಪೂಜೆ ಮಾಡಿದಾಗ ದೇವರು ಯಾವ ವರ ಕೊಡುದಿಲ್ವಾ?
ಓ ಹಾ ವರ,
ಬಡ ಅನುಗ್ರಹ.
ಆಶೀರ್ವಾದ.
ಹೌದು.
ಅಲ್ಲ, ನಾನು ಅದನ್ನೇ ಆಲೋಚನೆ ಮಾಡುವುದು, ಏನಂತ ಆಶೀರ್ವಾದ ಮಾಡುವುದು ಎನ್ನುವುದಾಗಿ ಯೋಚನೆ ಮಾಡ್ತಾ ಇದ್ದೇನೆ.
ಏನು? ಹಾ, ಅದೊಂದು ಹೌದು.
ಒಂದು ಕೆಲಸ ಮಾಡೋಣ, ನಾವಾಗಿ ಕೊಟ್ಟದ್ದೇನಾದ್ರೂ ವ್ಯತ್ಯಾಸ ಆಗುವುದಕ್ಕಿಂತಲೂ ನೀ ನನ್ನಿಂದ ಏನನ್ನ ಅಪೇಕ್ಷೆ ಪಡ್ತೀಯ ಆಶೀರ್ವಾದವಾಗಿ?
ಏನು? ಹ್ಮ್ ಹ್ಮ್ ಅದೇ ಒಳ್ಳೇದು.
ಆ
ನಾವು ದೇವಸ್ಥಾನಕ್ಕೆ ಹೋದ್ರೆ ಹಾಗೆ ಅಲ್ವೇ, ದೇವರು ನನಗೆ ಹೀಗೆ ಮಾಡಿಕೊಡು ಅಂತ ಕೇಳಿಕೊಳ್ತೇವೆ.
ಹಾ ಹೌದು.
ದೇವರು ಕೇಳಬೇಕಾ?
ಹ್ಮ್ ಹ್ಮ್
ಯಾರ್ಯಾರ ಹೃದಯದ ಭಾವನೆಗಳು ಹೇಗೆ ಎಂಬುದಾಗಿ ದೇವರಿಗೆ ಚೆನ್ನಾಗಿ ಗೊತ್ತಿದ್ದರೂ ನಾವು ಮನೆ ಬಿಚ್ಚಿ ಕೇಳಬೇಕು.
ಹಾ
ಅದೇ ರೀತಿಯಾಗಿ ನನ್ನ ದೇವರಾದ ನಿಮ್ಮಲ್ಲಿ ಮನೆ ಬಿಚ್ಚಿ ಕೇಳ್ತೇನೆ ಈಗ.
ಏನ್ ಹೇಳು?
ಅಷ್ಟಪುತ್ರ ಸೌಭಾಗ್ಯವತಿ ಭವ.
ಸುಮ್ಮನಿರೆ, ಏನ್ ಹಾಗೆಲ್ಲ ಆಶೀರ್ವಾದ ಮಾಡುವಷ್ಟು ಹೆಡ್ಡನ ನಾನು?
ಮತ್ತೆ ಹೆಚ್ಚಿಗೆ ಬೇಕಾಗಿತ್ತಾ?
ಅದ್ರ ಅರ್ಥ ಹಾಗಲ್ಲ.
ಅದಕ್ಕೆ ತೊಂದರೆ ಇಲ್ಲ.
ಅಲ್ಲ, ನಿನ್ನ ಅನುಕೂಲತೆಗೆ ಹೆಚ್ಚಿಗೆ ಆದ್ರೂ ತೊಂದರೆ ಇಲ್ಲ, ಆದ್ರೂ ಯೋಚನೆ ಮಾಡು.
ಹಾ, ಏನು?
ಹಾಗೆ ನಾನು ನಿನಗೆ ಅಷ್ಟಪುತ್ರ ಪ್ರಾಪ್ತಿರಸ್ತು ಎನ್ನುವುದಾಗಿ ಆಶೀರ್ವಾದ ಮಾಡಿದ್ರೆ ನನ್ನ ಪುರುಷತ್ವದ ಮೇಲೆ ನನಗೆ ಅನುಮಾನ ಉಂಟು ಅಂದ ಹಾಗಾಗುವುದಿಲ್ವಾ?
ಹ್ಮ್ ಮತ್ತೆ
ಮಕ್ಕಳನ್ನ ಪಡೆಯುವಲ್ಲಿ ನಮ್ಮ ಧರ್ಮ ಎನ್ನುವುದು, ನಮ್ಮ ಸಹಚಾರಿತ್ವ ಎನ್ನುವುದು ಮುಖ್ಯ ಬಿಟ್ರೆ ದೇವರ ಆಶೀರ್ವಾದದಿಂದಲೇ ಮಕ್ಕಳಾಗುವುದಿದ್ರೆ ಮತ್ತೆ ಮದುವೆ ಎನ್ನುವ ಸಂಸ್ಕಾರ ಯಾಕೆ?
ಬೇಡ ಬಿಡಿ, ನಿಮಗೆ ನಿಮ್ಮ ಬಗ್ಗೆ ಶಂಕೆ ಮೂಡ್ತದೆ ಅಂತಾದ್ರೆ ಹಾಗೆ ಮಾಡಿದ್ರೆ ನಾ ಕೇಳುವುದೇ ಇಲ್ಲ.
ಆ ಹ ಆ ಬೇಡ.
ದೀರ್ಘ ಸುಮಂಗಲೀ ಭವ ಅಂತ ಹೇಳಿಬಿಡಿ.
ಹಾಗೆ ನಿನ್ನನ್ನು ಆಶೀರ್ವದಿಸಿದ್ರೆ ನನ್ನ ಆಯುಷ್ಯದ ಮೇಲೆ ನನಗೆ ಅನುಮಾನ ಉಂಟು ಅಂದಾಗ ಆಗುವುದಿಲ್ವಾ? ನೀನು ಸುಮಂಗಲಿಯಾಗಿರ್ಬೇಕು ಎನ್ನುವುದರ ಅರ್ಥ ನನ್ನ ಆಯುಷ್ಯ ಗಟ್ಟಿಯಾಗಿರ್ಬೇಕು ಅಂತ ನಾನು ಬೇಡ್ಕೊಂಡಾಗ ಆಗುವುದಿಲ್ವಾ?
ಸ್ವಾಮಿ, ನಾವು ದೇವಸ್ಥಾನಕ್ಕೆ ಕೇಳುವುದೇನು ದೇವರಲ್ಲಿ?
ಆ ಹ್ಮ್
ನನಗೆ ಒಳ್ಳೇದು ಮಾಡೋ ದೇವರು, ನನಗಿಂತಂದು ಕೊಡುವ ದೇವರು ಅಂತ ಆಗುದಲ್ವಾ?
ಹೌದು.
ಹಾಗೆ ನನಗೆ ದೇವರು ನೀವು.
ಹಾ
ನಿಮ್ಮಲ್ಲಿ ಹೀಗೆ ಕೇಳಿದ್ರೆ ಮತ್ತೇನು ಕೇಳಿಕೊಳ್ಳಿ ನಾನು ಹೇಳಿ?
ನಿಜವಾಗಿ ಗಂಡನಾದವ ಹೆಂಡತಿಗೆ ಆಶೀರ್ವಾದ ಮಾಡಬೇಕಾದದ್ದು ಹೇಗೆ ಗೊತ್ತಾ?
ಹೇಗೆ?
ಬಾಯಿಂದ ಹೀಗೆ ಅಂತ ಹೇಳಿ ಅಲ್ಲ.
ಹ ಹೇಗೆ?
ಹೇಗೆ ಗೊತ್ತಾ?
ವಲ್ಲಭ,
ಏನೇ ಯಾಕೆ ನೀನು ಬೆಚ್ಚಿ ದೂರ ಆದದ್ದು?
ಒಮ್ಮೆ ತಿರುಗಿ,
ಹಾ
ಅಯ್ಯೋ ಹೀಗ್ ತಿರುಗಿ,
ಹಾ
ಆಚೆ ತಿರುಗಿ.
ಸುಮ್ಮನೆ ಮದುವೆ ದಿವಸ ಭಟ್ರು ತಿರುಗಿಸುವುದು, ಇವಾಗ ಈ ಮದುವೆ ಆದ್ಮೇಲೆ ನೀವು ತಿರುಗಿಸುವುದು. ನಮ್ಮ ಹಣೆ ಪ್ರಕಾರ ಪೂರ್ಣ ಮದುವೆ ಆದ್ಮೇಲೆ ತಿರುಗುವುದೇ ಆಯ್ತು.
ಹಾಗೆ ನಿಲ್ಲ ಸ್ವಾಮಿ, ಹಾಗಲ್ಲೇ ಹೆಂಡತಿ ತಿರುಗಿಸು ತಿರುಗ್ತೀರ ನೀವು.
ಅಲ್ಲ, ತಿರುಗುವುದಿಲ್ಲ, ಕೆಲವು ಬಾರಿ ಅನಿವಾರ್ಯ.
ಹಾ, ಹೆಂಡತಿಯಿಂದ ಏನೋ ಆಗಬೇಕು ಅಂತ ತಿರುಗ್ತೀರಿ ಬಿಟ್ರೆ ನಿಮ್ಮ ಉದ್ದೇಶಕ್ಕಲ್ಲ.
ಹಾ ಹಾ
ನೀವು ಹಾಗಲ್ಲ, ಸುಧನ್ನವರು ನೀವು ಬಿಡಿ.
ಮನೆ.
ಹಾ,
ಹಾ ಹ್ಮ್ ಏನಾಯ್ತು?
ಒಂದ್ ಮಾತು ಕೇಳ
ಒಂದೇ
ಅಲ್ಲ, ಒಂದ್ರಲ್ಲೇ ತುಂಬಾ ಉಂಟು.
ಹೌದಾ?
ಹೌದು, ಬೇಡ ಬೇಡಿ, ಸುಮ್ಮನೆ ನಿಮ್ಮ ಮನಸ್ಸಿಗೆ ಯಾಕೆ ನೋವು ಕೊಡುದು ಮತ್ತೆ?
ಏನದು? ಸುಮ್ಮನೆ ಏನೋ ಕೇಳಬೇಕು ಅಂತ ಭಾವಿಸಿಕೊಂಡು ಮತ್ತೊಂದು ಮನಸ್ಸಿಗೆ ನೋವಾಗುವುದು. ನನಗೆ ಗೊತ್ತುಂಟು, ಹಾಗೆಲ್ಲ ಮನಸ್ಸಿಗೆ ನೋವಾಗುವ ಹಾಗೆ ನೀನು ಕೇಳುವವಳಲ್ಲ ಅಂತ.
ಅಲ್ಲ, ನೋವು ನಾ ಕೇಳುದಿಲ್ಲ, ಆದ್ರೆ ಕೇಳಿದ್ದಕ್ಕೆ ನೀವು ನೋವು ಮಾಡ್ಕೊಂಡ್ರೆ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ?
ನನಗೆ ನಿನ್ ನನಗೆ ನಿನ್ನ ಮೇಲೆ ನಂಬುಗೆ ಉಂಟೆ, ನೋವಾಗುವ ಹಾಗೆ ಕೇಳುವವಳಲ್ಲ, ನೋವಾಗುವಷ್ಟು ಕೇಳುವವಳಲ್ಲ ಅನ್ನುವ ಭರವಸೆ ಉಂಟು ನನಗೆ.
ಏನು? ಹಾ, ಹೆಂಡತಿ ಅಂದ್ರೆ ಹಾಗೆ ಸ್ವಾಮಿ, ಜೀವ ಹಿಂಡುವುದಕ್ಕೆ ಬರುವಳು ಹೆಂಡತಿ ಅಲ್ಲ.
ಹಾ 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 ಹ್ಮ್ ನಾನಷ್ಟೇ ಕೊಡ್ತೇನೆ ಅನ್ನೋ ಭರವಸೆ ಉಂಟು ನಿನಗೆ.
ಹಾಗೆ ಕೇಳುವುದಿಲ್ಲ. ಯಾಕೆ ಕೇಳುವುದಿಲ್ಲ? ಕೇಳುವ ಮೊದಲೇ ಗಂಡ ಕೊಡುವಾಗ ಮತ್ತೆ ಕೇಳುವುದು ಯಾಕೆ?
ಅದು ನಾನು ನಿನಗೆ ಅಂತಲ್ಲ,
ನೀವು ಕೊಡುವಲ್ಲಿ ಕಡಿಮೆ ಮಾಡಿದ್ದೀರಾ
ನನಗೆ ಇಲ್ಲದೆ ಇದ್ರೂ ತೊಂದರೆ ಇಲ್ಲ, ಕೊಡುವ ವಿಷಯದಲ್ಲಿ ನಾನು ಕಡಿಮೆ ಮಾಡ್ತೇನೆ.
ಸ್ವಾಮಿ.
ಹಾ
ಕೊಡುವ ವಿಷಯದಲ್ಲಿಯೂ ಕಡಿಮೆ ಇಲ್ಲ, ಕೊಡ್ತೇನೆ ಅಂತ ಹೇಳುವಲ್ಲಿಯೂ ಕಡಿಮೆ ಇಲ್ಲ.
ಹಾ
ಆದ್ರೆ ಪಡೆಯೋನಿಗೊಂದು ಹೋಗ್ಬೇಕು ತಾನೆ.
ಅದೆಲ್ಲ ಅವರವರ ಪ್ರಾಪ್ತಿಗೆ ಸಂಬಂಧಪಟ್ಟದ್ದು ಅಲ್ವಾ?
ಹಾ, ಅದೇ ಕೆಲವೊಮ್ಮೆ ದೇವರು ಹೀಗ್ ಮಾಡಿಕೊಂಡಿರ್ತದೆ, ನಮ್ಗೆ ಹೀಗ್ ಮಾಡ್ಲಿಕ್ಕೆ ಎರಡು ಕೈ ಸರಿ ಇರುವುದಿಲ್ಲ, ಅವಾಗ
ಹಾ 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 ಆವಾಗ ಕೊಟ್ಟದ್ದು ಒಂದು ಸಿಕ್ಕುವುದಿಲ್ಲ.
ನೆಲಕ್ಕೆ ಬಿದ್ದು ಹೋಗ್ತದೆ.
ಹಾ ಹಾ ಇಲ್ಲ, ಹಾಗಾಗುವುದಿಲ್ಲ. ಹಾ ಹಾ ಇಲ್ಲಪ್ಪ.
ಇದು ಹೀಗ್ ಮಾಡ್ಕೊಂಡೇ ಇಲ್ಲ ದೇವರು.